ನೀವೇ ಹೇಳಿದಲ್ಲ, ದೂತ ನಿಲ್ಬೇಡ ಓಡು.
ಹ. ಹೌದು.
ನಾವು ಓಡೋದಕ್ಕೆ ಹೋದೆ.
ಎಲ್ಲಿ ಏನು ಅಂತ ಕೇಳಿದ್ಯಾ?
ಕೇಳಿದ್ರೆ ಅಧಿಕ ಪ್ರಸಂಗ ಆಗ್ತದಲ್ಲ.
ಅದು ನಾನು ಹೇಳಿ ನೀನಾಗಬೇಕಾ?
ಅಲ್ಲ, ಪ್ರಸಂಗದಲ್ಲಿ ಅದಿದ್ರೆ ಮತ್ತೆ ಎಂತ ಮಾಡುದು?
ಪ್ರಸಂಗದಲ್ಲಿ ಕೆಲವೊಮ್ಮೆ ನೀವೇ ಮಾಡಿಕೊಳ್ಳು.
ಅಲ್ಲ, ಹಾಗಲ್ಲ, ನೀವಿರ್ಬೇಕಾದ್ರೆ ನಾವು ಅಧಿಕ ಪ್ರಸಂಗ ಮಾಡ್ಬೇಕೆ?
ಹ್ಮ್ ಎಂತದ್ದು?
ನೀವಿರ್ಬೇಕಾದ್ರೆ ನಾವು ಅಧಿಕ ಪ್ರಸಂಗ ಆಗ್ಬೇಕು.
ಹ ನಾನಿರ್ಬೇಕು ಅದು ನಾನು ಅಧಿಕವಾಗಿ ಮಾತಾಡ್ಬೋದು ಯಾಕೆ ಹೇಳು?
ಅಲ್ಲ, ಹಾಗಲ್ಲ, ನೀವು ಅದು ಅದನ್ನು ಬಿಡುವುದಿಲ್ಲಲ್ಲ ಅಧಿಕ ಪ್ರಸಂಗ ಆಗೋದಕ್ಕೆ, ಹಾಗಾಗಿ ಹೇಳಿದ್ದು.
ಹ ಯಾವ್ದನ್ನ? ಹ ಓ, ನಿನ್ ವಿಚಾರ ಗೊತ್ತುಂಟ ನಿನಗೆ?
ಹೌದು, ವಿಚಾರ ಗೊತ್ತಿಲ್ಲ.
ನಿನ್ನ ಕರ್ತವ್ಯ ಯಾಕೆ ಗೊತ್ತಾ?
ಹೌದು, ನನ್ನನ್ನು ಕೆರ್ತಿದ್ದು ಯಾಕೆ ಅಂತ ಗೊತ್ತ?
ಯಾವುದು?
ಕೆರ್ತಿದ್ದು
ಏನ್ ರೋಗ ಆಗಿದೆ ನಿನಗೆ?
ಯಾರಿಗೆ?
ನಿನಗೆ
ನನಗಲ್ಲ, ನೀವೇ ಕೆರ್ತಿದ್ದಲ್ಲ.
ಕರೆದದ್ದು.
ಅದೇ ಅದೇ ಅದೇ.
ನನ್ನ ಮಗಳು ಮೊದಲು ನೋಡೋದಕ್ಕೆ ಹೇಗಿದ್ಲು?
ಹಾ, ನಿಮ್ಮ ಮಗಳು ಮಾಲಿನಿ ಚಿಕ್ಕ ಪ್ರಾಯದ ಚತುರೆ ಆಗ, ಈಗ ಕುದುರೆ.
ಮಾಲಿನಿ. ಹ್ಮ್ ಹಾ ಏ, ಬಾರಿಸಿ ಬಿಟ್ಟೆನು ಜಾಗ್ರತೆ.
ಯಾಕೆ?
ನಮ್ಮವರು ಹೀಗೆ ಹೇಳಿದ್ರು ಅಂತ ಆದ್ರೆ ನಾಳೆ ಉಳಿದವರು ಏನು ಹೇಳಲಿಕ್ಕಿಲ್ಲ.
ಹೌದೌದೌದೌದು. ಅಲ್ಲ, ಹಾಗೆ ಹೇಳಿದಲ್ಲ, ಚಿಕ್ಕ ಪ್ರಾಯದ ಚತುರೆ, ಈಗ ಕುದುರೆ.
ಹ ಮತ್ತೆ ಚಂದ್ರ ಯಾವಾಗ? ಈಗ ಬೆಳೆದು ಎತ್ತರವಾಗಿದ್ದಾಳೆ, ವಯಸ್ಸಿಗೆ ಬಂದಿದ್ದಾಳೆ.
ಅದೇ ಎತ್ತರ. ಹಾ ಹಾ ಹಾ
ನನ್ನ ಮಗಳಿಗೆ ಸರಿಯಾದ ಹುಡುಗನನ್ನು ನೋಡಿ ಮದುವೆ ಮಾಡಿಸಬೇಕೆನ್ನುವಂತ ಆಸೆಯನ್ನು ಇರಿಸಿಕೊಂಡವಳು.
ಹಾ, ಹೌದಾ?
ಅದಕ್ಕೆ ನಿನ್ನನ್ನು ಕರೆದದ್ದ.
ಓ ಮಾಯಮ್ಮ, ನಮೋ ನಮ.
ಏ ಏನ?
ಅತ್ತೆ ಅತ್ತೆ ನನ್ನತ್ತೆ ನಂದಡ್ಡ ಅಂತರ್ಯಾಕತ್ತೆ ಹೇಳತ್ತೆ ಹೇಳತ್ತೆ ಹೇಳತ್ತೆ.
ಏ, ಯಾರು ನಿನ್ನತ್ತೆ?
ಅಲ್ಲ, ನಿಮ್ಮ ಮಗಳಿಗೆ ಮದುವೆ ಮಾಡ್ಬೇಕಂತ ಹೇಳಿದ್ರಲ್ಲ, ಹೌದು, ನನ್ನ ಕರ್ದಿದಂತ ಹೇಳಿದಲ್ಲ.
ಹ ಹೌದು. ಹಾ,
ನಮ್ದೊಂದು ಯೋಗ ನೋಡಿ.
ಎಂತ ಯೋಗ?
ಓ, ಈ ವರ್ಷ ಒಳ್ಳೆ ಯೋಗ.
ಎಂತ ವಯಸ್ಸೇ ಬಂದ ಭಾಗ್ಯ ಅಂತ ಮಾಡಿಕೊಂಡ್ಯಾ? ಏ, ನಿನಗೆ ಕೊಡುದಲ್ಲ, ನಿನಗೆ ಕೊಡುವಂತಹ ಪರಿಸ್ಥಿತಿ ಎದುರಾಯ್ತು ಅಂತ ಆದ್ರೆ ಕಲ್ಲು ಕಟ್ಟಿ ಬಾವಿಗಾದ್ರೂ ಹಾಕ್ತೇನೆ ಮಗಳನ್ನು.
ಹೌದೌದು, ವಯಸ್ಸು ಮತ್ತೆಂತದ ಮತ್ತೆ? ಹಾ, ಅದೇ ಯಾವ ಬಾವಿಗೆ ಹಾಕ್ತೀರ ಅಂತೇಳಿ ಅಲ್ಲೇ ಸಂಸಾರ ಮಾಡ್ತೇವೆ ನಾವು.
ಏ, ಸಂಸಾರ ಅಲ್ವಾ ಎಂತದ್ದು?
ಅಡ್ಡಿಲ್ಲ. ಹೌದೌದು.
ನಿನಗೆ ನನ್ನ ಮಗಳನ್ನು ಕೊಡ್ತೇನೆ ಅಂತ ಭಾವಿಸಿಕೊಳ್ಳ್ಯಾ?
ಮತ್ತೆ ಅಲ್ಲ, ನೀವ್ ಹೇಳಿದಲ್ಲ, ನನ್ನ ಮಗಳಿಗೆ ಪ್ರಾಯ ಬಂದಿದೆ, ಮದುವೆ ಮಾಡ್ಬೇಕು, ನಿನ್ನನ್ನು ಕರ್ದೆ ಅಂತ ನೀವ್ ಹೇಳಿದ್ದು.
ಹಾಗೆ ಹಾಗೆ ಹೇಳಿದ್ದಲ್ವಾ? ಹ ಹೌದು.
ನಾನೇ ಅಂತ ಹೇಳಿ.
ಹ್ಮ್ ನೀನಲ್ವಾ ಕೇಳಿದ್ಯಾ ಪಾತಾಳ?
ಮತ್ತೆ ಯಾರು? ಪಾಂತಾಳ.
ಪಾತಾಳ ಅದ್ ನಿನ್ನ ನಾಲಿಗೆಗೆ ಸರಿಯಾಗಿ ಗರಗಸ ಎಳಿಬೇಕೀಗ.
ಅದೇ ಪಾಂತಾಳ ಯಾಗ ಅಲ್ಲ, ಅದೆಂತ ಬೇಡ, ಹುಳಿ ಹಾಕಿದ್ರು ಸಾಕು.
ನಿನ್ನ ನಾಲಿಗೆಗೆ. ಹ ಹ ಎಂತದ್ದು? ಹ ಹಾಗೆ ಅಲ್ವಾ?
ಹೌದೌದು. ಹಾ ಹಾ ಹಾ.
ಪಾತಾಳ ಅಲ್ಲಿ ಅಧಿಕಾರಿ ವಿದ್ಯುನ್ಮಾಲಿ.
ಅಮ್ಮ, ನಿಮಗೆಂತ ತಲೆ ಸರಿ ಇಲ್ವಾ?
ಹ ಏನು
ಈ ಉದ್ದಿನ ಬ್ಯಾಳಿಗೆಲ್ಲ ಕೊಡೋ ಬದಲು ನನಗೆ ಕೊಟ್ರೆ, ನನಗೆ ಇದು ಉದ್ದಿನ ಬ್ಯಾಳಿಗೆ
ಯಾವುದು? ಉದ್ದಿನ ಉದ್ದಿನ ಬೇಳೆಯನ್ನು ತಿಂಡಿ ಮಾಡ್ಲಿಕ್ಕುಂಟ?
ಅಲ್ಲ, ಅದು ನೀವು ಹೇಳಿದ್ರಲ್ಲ ಎಂತದ ಪಾತಾಳದಲ್ಲಿ ಉಂಟು ಉದ್ದಿನ ಬ್ಯಾಳಿ.
ಪಾತಾಳ ಲೋಕದ ಅಧಿಕಾರಿ ವಿದ್ಯುನ್ಮಾಲಿ.
ತಿರುಗುದಿಲ್ಲ.
ಯಾವುದು ನಾಲಿಗೆ ತಿರುಗುದಿಲ್ವಾ?
ಹೌದೌದೌದು, ಉದ್ದಿನ ಬ್ಯಾಳಿ,
ಹೌದಾ? ವಿದ್ಯುನ್ಮಾಲಿ.
ಇದ್ದಿನ ಮಾಲಿ, ಇದ್ದಿನ ಮಾಲಿ.
ಹಾ ಹೌದೌದು.
ಹಾ ಹಾ
ಆತನಿಗೆ ನನ್ನ ಮಗಳನ್ನು ಕೊಡಬೇಕು, ಸುಖ ಸಂಸಾರವನ್ನ ಕಾಣಬೇಕು, ಸುಖ ಸಂಸಾರವನ್ನ ಕಾಣಬೇಕು ನನ್ನ ಮಗಳು.
ಹಾ ಹಾ. ಯಾವುದು ಸುಕ್ಕ? ಹಾ ಹಾ
ಜೊತೆಯಲ್ಲಿ ನನ್ನ ಆಸೆ ಈಡೇರಿಸಬೇಕೆಂಬುದಾಗಿ ನಿಶ್ಚಯ ಮಾಡಿದ್ದೇನೆ.
ಹಾ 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 ಹಾ
ನೀನು ಹೋಗಿ ಆದಷ್ಟು ಬೇಗ ಅಲ್ಲಿಗೆ ವಿಚಾರವನ್ನ ಹೇಳಿ ದಿಬ್ಬಣ ಸಮೇತರಾಗಿ ಈ ದಿಬ್ಬಣ ದಿಬ್ಬಣ ಮದುವೆ ದಿಬ್ಬಣ ಪುಣ್ಯಾತ್ಮ, ದಬ್ಬಣ ನಿನ್ನ ಬಾಯಿ ಹುಲಿಲಿಕ್ಕೆ
ಹಾ ಯಾವುದು ದಬಡ? ಹಾ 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 ಆಯ್ತಾಯ್ತು ಆಯ್ತು. ಅಲ್ಲ, ಅದೇ ದಬ್ಬಣ ಸಮೇತ ಬರ್ಬೇಕು ಅಂತ ಹೇಳಿದ್ರಲ್ಲ.
ದಿಬ್ಬಣ ಸಮೇತರಾಗಿ ಇಲ್ಲಿಗೆ ಬರಬೇಕು ಎನ್ನುವ ವಿಚಾರ ಮುಟ್ಟಿಸೋದಕ್ಕೆ ನಿನ್ನ ಕರೆದದ್ದು.
ಹಾ ಅಡ್ಡಿಲ್ಲ ಅಡ್ಡಿಲ್ಲ. ಓ, ವಿಚಾರ ಮುಟ್ಟಿಸುವ ನಾನು ಹೇಳ್ತೇನೆ ಹೇಳ್ತೇನೆ, ಎಲ್ಲ ಹೇಳ್ತೇನೆ.
ಹೌದು, ಹೋಗಿ ಹೇಳ್ತೀಯಾ?
ಆದ್ರೆ ಮಾರ್ಗಕ್ಕೆ ಏನಾದ್ರೂ ಸ್ವಲ್ಪ.
ನೀನು ಹೇಳ್ತೀಯ ಅಂತ ನಂಬಿಕೊಂಡ್ರೆ ನೀನು ಯಾವ ವಿಚಾರ ಹೇಳುದಿಲ್ಲ, ಇಲ್ಲೇ ಹೆಚ್ಚು ಕಡಿಮೆ ಮಾಡ್ತಾ ಇದ್ದೀಯ.
ಹಾ, ಯಾಕೆ? ಅಲ್ಲ, ಹೆಚ್ಚು ಕಡಿಮೆ ಅಲ್ಲ, ಹೆಚ್ಚು ಕಡಿಮೆ ಏನೂ ಇಲ್ಲ,
ಹ್ಮ್ ಮತ್ತಲ್ಲಿ ಹೋಗಿ ಏನು ಮಾಡ್ತೀಯ?
ಅಲ್ಲಿ ಏನೂ ಇಲ್ಲ.
ಹ
ಎಂತ ಮಾಡೋದು ಮಾರ್ರೆ,
ಹೇಳಿ ನೆನಪಾಗುತ್ತಾ ನಿನಗೆ?
ನೆನಪಾಗುದಿಲ್ಲಲ್ಲ.
ಹಾ, ಆ ನೆನಪಾಗುದಿಲ್ಲ ಅಂತ ಆದ್ರೆ
ಹೌದು, ಹಾ, ನೆನಪಾಗುದಕ್ಕೆ ಎಂತಾರು ಉಂಟಾ?
ನನಗೆ ಗೊತ್ತುಂಟು, ನಿನಗೆ ಹೋಗಿ ಕೆಲವೊಂದು ವಿಚಾರಗಳು ನೆನಪಾಗುವುದಿಲ್ಲ, ಮತ್ತೆ ನೀನು ಹೇಳಿದ್ರೆ ಸರಿಯಾಗುವುದೂ ಇಲ್ಲ.
ಹಾ ಹಾ ಹಾ,
ಹಾಗಾಗಿ ಲೇಖನದಲ್ಲಿ ಎಲ್ಲ ವಿಚಾರವನ್ನು ಬರೆದಿದ್ದೇನೆ.
ಎಲ್ಲ ಬರ್ತಿದ್ದೀರಲ್ಲ, ಸರಿಯಾಗಿ ಬರ್ತಿದ್ದೀರಲ್ಲ?
ಹೌದು, ಎಲ್ಲ ಬರೆದಿದ್ದೇನೆ.
ಹಾ
ಈ ಲೇಖನವನ್ನು ತೆಗೆದುಕೊಂಡು ಹೋಗಿ ಅವರ ಕೈಯಲ್ಲಿ ಕೊಟ್ಟರೆ ಸಾಕು, ಅವರಿಗೆಲ್ಲ ವಿಚಾರ ಅರ್ಥ ಆಗುತ್ತದೆ.
ಹಾ ಹಾ, ಅಡ್ಡಿಲ್ಲ.
ದಿಬ್ಬಣ ಸಮೇತರಾಗಿ ನೀ ಬಂದ್ರೆ ಆಯ್ತು.
ಹಾ,
ಸ್ವಲ್ಪ ಬಗ್ಗು. ಎಂತದ್ದ?
ಇದು ಲೇಖನ ಹೋಗುದಿಲ್ಲ.
ಯಾಕೆ ಯಾಕೆ?
ನನ್ನನ್ನು ಕೊಲ್ತೀರ ನೀವು? ನೀವೆಂತದ್ದು ಹಿಂಗೆ ಮಾಡ್ರಲ್ಲ?
ರಾಜಮುದ್ರೆ.
ಓ, ಮುದ್ರೆ ಮುದ್ರೆ ಒಳ್ಳೆ ಬಿಗಿ ಉಂಟು.
ಹಾ, ನಮ್ಮ ಪೆಟ್ಟೆ ಹಾಗೆ.
ಹೌದೌದು, ಹಾ, ಒಳ್ಳೆ ಪೆಟ್ಟು.
ಹಾ, ಅಂದ್ರೆ ಗೊತ್ತಾಗ್ಬೇಕಲ್ಲ ಅವ್ರಿಗೆ ಇಂತಲ್ಲಿಂದ ಬಂದದ್ದು ಲೇಖನ ಅಂತ.
ಹ್ಮ್, ಹೌದೌದು ಹೌದೌದು ಹೌದು.
ಈಗ ಲೇಖನವನ್ನು ಹಿಡಿದುಕೊಳ್ಳು, ಆದಷ್ಟು ಬೇಗ ಹೋಗಿ ವಿದ್ಯುನ್ಮಾಲಿಗೆ ತಲುಪಿಸಬೇಕು.
ಹಾ ಹಾ, ಆದಷ್ಟು ಬೇಗ ಎಲ್ಲ ಮಾಡಿರಿ.
ಆದಷ್ಟು ಬೇಗ. ನಾವಿಲ್ಲಿ ಪುರಶೃಂಗಾರವನ್ನೆಲ್ಲ ಮಾಡಿರ್ತೇವೆ, ಎಲ್ಲ ಮಾಡಿರ್ತೇವೆ.
ಹಾ
ಬಂದ ಕೂಡಲೇ ಮದುವೆ.
ಹಾ, ಮದುವೆ ಮತ್ತೆ ಬೇರೆ ಏನಿಲ್ಲ.
ಹ ಮದುವೆ ನೆನಪು.
ಹಾ, ನೆನ್ಪುಂಟು ನೆನ್ಪು.
ಮತ್ತೆ ನೀವು ಹೋಗುವುದಕ್ಕೆ ಏನೆಲ್ಲ ಬೇಕು ಖರ್ಚು ವೆಚ್ಚಗಳಿಗೆ ಎಲ್ಲ ರಾಜಭಂಡಾರದಲ್ಲಿ.
ಹಾ ಹಾ, ಖರ್ಚು ವೆಚ್ಚ ಬೇಕಲ್ಲ ನನಗೆ. ಯಾರು ರಾಜು ಭಂಡಾರಿ? ಅವನು ಬರ್ಲಿಲ್ಲ.
ಯಾರು?
ಅವನು ರಾಜು ಭಂಡಾರಿ ಅಂದ್ರಲ್ಲ.
ಏ, ಹಾಗೆ ಹೇಳಿದಲ್ಲ, ಆ ಸ್ಥಾನದ ರಾಜಭಂಡಾರದಲ್ಲಿ.
ಹಾ ಹಾ, ಹೆಚ್ಚು ಬೇಡ ನನಗೆ, ತೊಂಬತ್ತು ಸಾಕು.
ಆ ಯಾವುದು?
ತೊಂಬತ್ತು ನನಗೆ.
ಯಾರಿಗೆ? ಆ, ನಿನಗೆ ಎಷ್ಟು ಬೇಕಾದ್ರೂ ನೀನು ಪಡೆದುಕೊಳ್ಳು, ಆದ್ರೆ ನಮ್ಮ ರಾಜಭಂಡಾರದಲ್ಲಿ ಕೊಡುವ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ.
ಹಾಗಾದ್ರೆ ನೂರ ಇಪ್ಪತ್ತು. ಹೌದಾ?
ಅದನ್ನು ಪಡೆದುಕೊಂಡ್ರೆ ನೀನು ಮುಂದೆ ಹೋಗು.
ಆಯ್ತು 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 ಆಯ್ತು.
ಹಾಗೆ.
ಓಯ್, ನಮಸ್ಕಾರ.
ಹ್ಮ್. ಹಾ, ಇರ್ಲಿ
ಬೇರೇನೂ ಅಲ್ಲ, ಎಂತ ಇರ್ಲಿ, ನಮಗೆ ಇಲ್ಲ ನಿಮ್ಗಂತ ಇರ್ಲಿ ಇರ್ಲಿ ಅಂತೇಳಿ.
ಇರ್ಲಿ ಇರ್ಲಿ. ಹ್ಮ್, ಇರ್ಲಿ ಇರ್ಲಿ ಇರ್ಲಿ.
ಹಾ, ಅಲ್ಲ, ಈಗ ಹುಡುಗಿಗೆ ಹುಡುಗನನ್ನು ನೋಡುವುದು ಯಾರು?
ಹ್ಮ್. ಹುಡುಗಿಯ ಹುಡುಗನ ಅಪ್ಪ ಇಲ್ಲದೆ
ಹಾ, ಹುಡುಗನ ಅಪ್ಪ. ಹಾಗಾದ್ರೆ ನಾನೇನು ಅಪ್ಪನೇ?
ಅಪ್ಪನ ನೀನು ಅಪ್ಪನೇ?
ಅಪ್ಪನ ನಾನು ಹಾಗಾದ್ರೆ? ನಾನು ಅಪ್ಪನೇ.
ಹೌದಾ?
ಆಹಾ, ಹಾಗಾದ್ರೆ ಅಮ್ಮ ಹೇಳಿದಾರಲ್ಲ, ಕಾರ್ಯವನ್ನು ಮಾಡ್ಬೇಕು, ಪಾಂತಾಳಕ್ಕೆ ಹೋಗ್ಬೇಕಲ್ಲ.
ಹ್ಮ್. ಹಾ. ಹ್ಮ್. ಹೋಗ್ ಹೋಗ್.
ಏತ ಹೋಗೋಗ, ಹಾಗೆಲ್ಲ ಹೋಗೋ ಜನ ನಾವಲ್ಲ.
ಹ್ಮ್. ಮತ್ತೆ
ಅಣಿಮಾರಿ ಅಷ್ಟ ಸಿದ್ಧಿ, ಅಣಿಮಾರಿ ಅಷ್ಟು ಸಿದ್ಧಿ ಬಲ್ಲವರು ನಾವು.
ಎಲ್ಲ ಎಲ್ಲ ಮಾಡ್ದ್ಯಾ?
ಅದಲ್ಲ, ನಮ್ದುಂಟಲ್ಲ ಅಣಿಮಾರಿ.
ಹಾ. ಅಲ್ಲ, ನಂಗೆ ಏನು ಕಂಡ್ರೆ ಗೊತ್ತಾಯ್ತಿಲ್ಲ ಮಾರ್ದೇನೋ ಅಂತ ನೀನು.
ಹಾ ಆಹಾ, ಅಣಿಮಾರಿ.
ಅಣಿ ಮಾರಿ ಅಲ್ವಾ, ಅಣಿಮಾದಿ.
ಹಾ, ಅನಿಮಾದಿ ಅಷ್ಟ ಸಿದ್ಧಿ ಬಲ್ಲವರು ನಾವು.
ಹೋ ಹೋ ಹಾ ಹಾ.
ಹಾ, ಈಗ ಹೋಗ್ಬೇಕಲ್ಲ, ಒಂದು ಹೊಂಡ ತೋಡುವಲ್ಲ,
ಅದ ಅಲ್ಲ, ಈಗ ಅದ್ರಲ್ಲಿ ಏನಾದ್ರು ಸಿದ್ಧಿ ಬಳಸ್ಲಿಕ್ಕೆ ಉಂಟಾ?
ಸಿದ್ಧಿ ಬಳಸ್ಬೇಕಲ್ಲ, ಒಂದು ಎರಡು ಸಿದ್ಧಿ ಬಳಸ್ತೇನೆ, ಕೆಳಗೆ ಹೋಗ್ತೇನೆ.
ಎಷ್ಟು? ಹಾ, ಅದನ್ನ ಹೇಳ್ಬೇಕಲ್ಲ, ಅದನ್ನ ಹೇಳ್ಬೇಕಲ್ಲ.
ಅಲ್ಲ ಹೇಳ್ಬೇಕಲ್ಲ, ಅದನ್ನ ಮಾಡ್ಬೇಕು.
ಹಾ ಹೋ ಹೋ ಹಾ, ಸಾಕಾಗ್ತದ?
ಹೌದು, ಎರಡು ಸಿದ್ಧಿ ಬಳಸ್ತೇವೆ. ಹಾ ಸ ಎರಡು ಸಿದ್ಧಿ ಸಾಕು ನಮ್ಗೆ, ಎರಡು ಸಾಕು.
ಎರಡು ಸಾಕ?
ಹೋಗ್ಬೇಕಲ್ಲ ಈಗ.
ಹಾ, ಹೇಗೆ ಹ್ಮ್
ಈಗ ಹೋಗುದಾದ್ರೆ ಹೇಗೆ ಹೇಗೆ ಹೋಗುದು? ಈಗ ಪಾತಾಳಕ್ಕೆ ಹೋಗ್ಬೇಕಲ್ಲ, ನಾವು ಮೇಲಿದ್ದವರು, ಅವ್ರ ಅಮ್ಮ ಹೇಳಿದ್ರು ಕೆಳಗಿದ್ದಾರೆ ಅಂತೇಳಿ, ಇದು ವಿದ್ಯುನ್ಮಾಲಿ ಕೆಳಗಿದ್ದಾರೆ ಹೋಗು ಅಂತ ಹೇಳಿದ್ರು.
ಹೋಗ್ಬೇಕಿದ್ರೆ? ಹಾ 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 ಹಾ, ಪಾತಾಳದಲ್ಲಿ.
ಅದೇ ಪಾತಾಳಕ್ಕೆ ಹೋಗ್ಬೇಕಲ್ಲ.
ಹ್ಮ್ ಹ್ಮ್
ಹಾ, ಒಂದು ಹೊಂಡ ತೋಡ್ತೇನೆ.
ಹೌದಾ?
ಹಾ, ಆಯ್ತದ.
ಒಂದ್ ಕೆಲಸ ಮಾಡು, ಹೊಂಡ ತೋಡಿ ನೀನ್ ಇಳಿ, ಮೇಲಿಂದ ನಮ್ಮ ಮಣ್ಣು ಮುಚ್ಚಿ ಒಂದು ತುಳಸಿ ಗಿಡ ನೆಟ್ಟು
ಹಾ ಹಾ ಹಾ, ಆಮೇಲೆ ಒಂದು ತುಳಸಿ ಗಿಡ ನಟ್ಟು ನಾನೊಂದು ಬಜ್ಜ ಮಾಡ್ಬಿಡಿ, ಅಲ್ಲಿ ಮುಗೀತದೆ.
ನಿನ್ನ ಅಜ್ಜನ ಹಳೆ ಕೊಡೆ ಇದ್ರ ತಂದಲ್ಲಿ ಇಡ್ತೆ.
ಅದೇ ಎಲ್ಲ ಇರ್ತೀರಿ ನೀವು, ಅದನ್ನೇ ಕಾಯ್ತಾ ಇದ್ರೇನೋ. ಹಾಗಲ್ಲ, ನೇರವಾಗಿ ಕೆಳಗೆ ಪ್ರವೇಶ ಮಾಡ್ತೇನೆ ನೋಡಿ.